ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ಇದನ್ನು ನೋಡಿರ ನಾ ಏನು ಮಾಡಾಕತ್ತೇನೆ ಅಂತ ನಿಮ್ಗೆ ಗೊತ್ತಾಗಿರಬೇಕು. ನವರಾತ್ರಿ ಹಬ್ಬಕ್ಕೆ ನೈವೇದ್ಯಕ್ಕಂತ ಪಂಚಾಮೃತ ರೆಡಿ ಮಾಡಿದೆ ನೋಡ್ರಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೂ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಅದೇ ರೀತಿ ತೋರಿಸಾಕತ್ತೇನಿ. ಯಾವ ರೀತಿ ಮಾಡೋದು ಪಂಚಾಮೃತನ ಅಂತ ನೋಡ್ಕೊಂಡು ಬರೋಣ ಬರ್ರಿ. ದೇವಸ್ಥಾನದಾಗ ಮಾಡ್ತಕ್ಕಂತಹ ಪಂಚಾಮೃತನ ಮನೇಲಿ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನು ಒಂದು ಸೇಬು ಹಣ್ಣು ತೊಗೊಂಡೇನಿ. ಇದ್ರ ಮ್ಯಾಲಿರೋ ಸಿಪ್ಪಿನೆಲ್ಲ ಈ ರೀತಿ ತಕೊಂಡ್ಬಿಡ್ಬೇಕು ನೋಡ್ರಿ. ಸಿಪ್ಪಿನೆಲ್ಲ ತೆಗೆದು ಪಂಚಾಮೃತ ಮಾಡೋದ್ರಿಂದ ಪಂಚಾಮೃತ ತುಂಬ ರುಚಿಯಾಗಿರ್ತದೆ ನೋಡ್ರಿ. ಈ ರೀತಿ ಸಿಪ್ಪಿನೆಲ್ಲ ತೆಗೆದ್ಮೇಲೆ ಈ ರೀತಿ ಸಣ್ಣ ಸಣ್ಣ ಹೋಳಾಗೆ ಮಾಡ್ಕೋಬೇಕು ನೋಡ್ರಿ ಸೇಬು ಹಣ್ಣನ್ನು. ಇವನ್ನ ಒಂದು ಪ್ಲೇಟಿಗೆ ಹಾಕಿ ಸೈಡಿಗೆ ಇಟ್ಕೊಂಡ್ಬಿಡೋಣ ನೋಡ್ರಿ. ಈಗ ಇದೇ ರೀತಿನೂ ದಾಳಿಂಬೆ ಹಣ್ಣನ್ನು ತೊಗೊಂಡೇನಿ ನೋಡ್ರಿ. ದಾಳಿಂಬೆ ಹಣ್ಣನ್ನು ಕೂಡ ಇದೇ ರೀತಿನೂ ಬಿಡಿಸೇ ಇಟ್ಕೋಬೇಕು ನೋಡ್ರಿ ಒಂದು ಪ್ಲೇಟ್ನಾಗ. ನಾನಿಲ್ಲೇ ಒಂದು ಸಣ್ಣದ ಚಿಕ್ಕು ಅಂತ ತೊಗೊಂಡೇನಿ ನೋಡ್ರಿ. ಸಣ್ಣದು ತೊಗೊಂಡೆ ನಾನು, ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಆಗಲ್ಲ ಅಂತ ಈ ಸ್ವಲ್ಪನೇ ತೊಗೊಂಡಿರೋದು. ಇದನ್ನು ಕೂಡ ಕಟ್ ಮಾಡಿ ಮ್ಯಾಲಿನ ಸಿಪ್ಪೆನ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಆ್ಯಪಲನ್ನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿ ಇದನ್ನು ಕೂಡ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಸೊ ನೋಡ್ರಿ ಇಲ್ಲಿ ಹಂಗಾರೆ ನಾನು ಬಾಳೆಹಣ್ಣನ್ನು ಎರಡು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಎಲ್ಲ ಥರದ ಹಣ್ಣುಗಳನ್ನು ಒಂದೊಂದು ಹಾಕಿದ್ರೆ ಬಾಳೆಹಣ್ಣು ಮಾತ್ರ ಒಂದು ಎಕ್ಸ್ಟ್ರಾನೇ ಇರ್ಬೇಕು ನೋಡ್ರಿ, ಅಂದ್ರೆ ರುಚಿ ಆಗ್ತೈತಿ ಪಂಚಾಮೃತ. ಈ ಬಾಳೆಹಣ್ಣನ್ನು ಕೂಡ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಇಟ್ಕೋಬೇಕು ನೋಡ್ರಿ. ಅದೇ ರೀತಿ ನೋಡ್ರಿ ಇಲ್ಲಿ ಒಂದು ನಾಲ್ಕು ಬಾದಾಮನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಕಟ್ ಮಾಡಿನೇ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಬೇಕು. ಅದೇ ರೀತಿ ನಾನಿಲ್ಲಿ ಗೋಡಂಬಿನೂ ಕೂಡ ನೋಡಿರ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಳತೇನಿ. ಸ್ವಲ್ಪ ಒಣ ದ್ರಾಕ್ಷಿನೂ ಕೂಡ ಇಟ್ಕೊಳತೇನೆ ನೋಡ್ರಿ ನಾನಿಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಖರ್ಜೂರನ ತೊಗೊಂಡೆ ನೋಡ್ರಿ. ನಿಮಗೆ ಮಾರ್ಕೆಟ್ನಲ್ಲೆಲ್ಲ ಎಲ್ಲ ಥರದ ಅಂಗಡಿ ಒಳಗೂ ಸಿಗ್ತೈತೆ ನೋಡ್ರಿ. ಈ ಥರ ಖರ್ಜೂರನ ತೊಗೊಂಡು ಬಂದು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿಲ್ಲೇ ಈ ರೀತಿ ಒಂದು ಬೌಲ್ಗೆ ಕಟ್ ಮಾಡಿರ್ತಕ್ಕಂತಹ ಬಾಳೆಹಣ್ಣನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿರ್ತಕ್ಕಂತಹ ಆ್ಯಪಲನ್ನು ಹಾಕ್ಕೊಳ್ಬೇಕು. ಬಿಡಿಸಿ ಇಟ್ಕೊಂಡಿರುವಂತಹ ದಾಳಿಂಬೆನ ಹಾಕಾಕತ್ತೆ ನೋಡ್ರಿ. ಕಟ್ ಮಾಡಿರ್ತಕ್ಕಂತಹ ಚಿಕ್ಕು ಹಣ್ಣನ್ನು ಹಾಕ್ತಾಯಿದ್ದೀನಿ. ಕಟ್ ಮಾಡ್ಕೊಂಡಿರೋ ಖರ್ಜೂರನೂ ಕೂಡ ಹಾಕ್ಕೋಬೇಕು. ಕಟ್ ಮಾಡಿರ್ತಕ್ಕಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಮೊಸರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದೇ ರೀತಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕಾಕತ್ತಿದ್ದೆ ನೋಡ್ರಿ ಇಲ್ಲಿ. ಹಾಲು ಸ್ವಲ್ಪ ಜಾಸ್ತಿನ ಹಾಕ್ಬೇಕು ನೋಡ್ರಿ, ಅಂದ್ರೆ ಪಂಚಾಮೃತ ಭಾರಿ ಟೇಸ್ಟಿ ಆಗ್ತೈತೆ ನೋಡ್ರಿ. ಮೊಸರು ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು, ಸ್ವಲ್ಪ ಮೊಸರು ಹಾಕಬೇಕು. ಮೊಸರನ್ನ ಎಷ್ಟು ಹಾಕಿರ್ತೇವಲ್ಲ ಅದ್ರ ಡಬಲ್ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದೇ ರೀತಿ ಚಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಗೋಬೇಕು ನೋಡ್ರಿ. ಮಿಕ್ಸ್ ಮಾಡಿದ್ಮ್ಯಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಾಕತ್ತೇನೆ ನೋಡ್ರಿ. ಇಲ್ಲಿ ಜೇನುತುಪ್ಪ ಹಾಕಿದ್ಮೇಲೆ ಚಂದಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ತಗೋಬೇಕು ನೋಡ್ರಿ.
ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿದ ನಂತರ ನಾನಿಲ್ಲಿ ಸಕ್ಕರೆ ಹಾಕ್ಕೊಳತ್ತೇನೆ ನೋಡಿರಿ. ಸಕ್ಕರೆ ನಿಮ್ಗೆ ಎಷ್ಟು ಬೇಕು ನೋಡಿರಿ. ಸ್ವೀಟ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು ನೋಡಿರಿ. ನಾನಿಲ್ಲೇ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕಾಕತ್ತೇನೆ ನೋಡಿರಿ. ಒಂದು ಒಂದೂವರೆ ಕಪ್ ಆಗುವಷ್ಟು ನಾನು ಸಕ್ಕರೆನ ಹಾಕಿದೆ ನೋಡಿರಿ ಇಲ್ಲಿ. ಹಾಕಿದ ಮ್ಯಾಗ ಚಂದಮ್ಗೆ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ನೋಡಿರಿ. ಮಿಕ್ಸ್ ಮಾಡಿದ ಮ್ಯಾಗ ಒಂದು ಐದರಿಂದ ಹತ್ತು ನಿಮಿಷ ಬಿಡ್ಬೇಕು ನೋಡಿರಿ. ಅಂದ್ರೆ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಆಗತ್ತೆ ನೋಡಿರಿ ಪಂಚಾಮೃತ. ಈಗ ನಾನು ಹೇಳಿಕೊಟ್ಟಿರುವಂಥ ಪಂಚಾಮೃತ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡಿರಿ. ಬೇಕಾದ್ರೆ ನೀವು ಒಮ್ಮೆ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ರುಚಿ ಐತಿ ಇದಂತೇಳಿ. ಸೊ ಹಂಗಾರೆ ದೇವಸ್ಥಾನದಾಗ ಮಾಡ್ತಕ್ಕಂತಹ ಪಂಚಾಮೃತನ ಮನೇಲೇ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಬಂದ್ರಿ ಅಲ್ವಾ ಎಲ್ಲರೂ. ಅದೇ ರೀತಿ ನನ್ನ ವೀಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನು ನೀವೇನಾರ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.